ಪ್ರಯತ್ನ ಪಡಿ, ಪ್ರತಿಫಲದ ಬಗ್ಗೆ ಯೋಚಿಸಬೇಡಿ, ಅದನ್ನು ಅಲ್ಲಾಹು ತಾಲಾನ ಮೇಲೆ ಬಿಟ್ಟು ಬಿಡಿ, ಸಂಪೂರ್ಣ ತವಕ್ಕುಲ್ ಮತ್ತು ಯಕೀನ್ನೊಂದಿಗೆ. ಯಾವ ರೀತಿ ಯೂಸುಫ್ ಅಲೈಹಿಸ್ಸಲಾಂಗೆ ತವಕ್ಕುಲ್ ಮತ್ತು ಯಕೀನ್ ಇತ್ತು, ಅವರನ್ನು ಬಾವಿಯಲ್ಲಿ ಬಿಸಾಡಿದಾಗ ಅವರಿಗೆಲ್ಲಿ ಗೊತ್ತಿತ್ತು ಒಂದು ದಿವಸ ಅವರು ರಾಜರಾಗುವರೆಂದು? ಖಂಡಿತವಾಗಿಯೂ ಒಂದು ಕಷ್ಟದ ಹಿಂದೆ ಸಂತೋಷವಿದೆ. ಅದಕ್ಕೆ ಹೇಳ್ತಾರೆ, ನಿಮ್ಮ ಜೀವನದಲ್ಲಿ ಈಗ ಏನಾದರೊಂದು ಸಮಸ್ಯೆ, ತೊಂದರೆ ಅನುಭವಿಸುತ್ತಿದ್ದೀರಿ ಎಂದಾದರೆ ನಿಶ್ಚಯವಾಗಿಯೂ ಮುಂದೆ ಅಲ್ಲಾಹ್ ತಾಲಾ ತುಂಬ ಸಂತೋಷವನ್ನು ನಿಮಗೆ ಕೊಡಲಿದ್ದಾನೆ. ಇಲ್ಲಿ ಒಂದು ಸ್ಟೋರಿ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೇನೆ. ನನ್ನ ಫ್ರೆಂಡ್ನ ಕಸಿನ್ ಒಬ್ಬರು ಅವರ ಮ್ಯಾರೇಜ್ ಲೈಫಲ್ಲಿ ತುಂಬ ಸಂತೋಷದಿಂದಿದ್ದರು. ಅವರಿಗೆ ಒಂದು ಹೆಣ್ಣು ಮಗುವಿತ್ತು. ಆ ಮಗುವಿಗೆ ಒನ್ ಇಯರ್ ಆಗಿರಲಿಲ್ಲ, ಅವರು ಮತ್ತೆ ಪ್ರೆಗ್ನೆಂಟ್ ಆದರು. ಅವರಿಗೆ ಅವರ ಹಸ್ಬೆಂಡ್ಗೆ ಇದು ಬೇಡ ಅಂತ ಅನಿಸುತ್ತಿತ್ತು. ರೀಸನ್ ಇಷ್ಟೇ, ಮೊದಲ ಮಗು ಇನ್ನೂ ಚಿಕ್ಕದು ಎಂದು. ಆದರೆ ಫ್ಯಾಮಿಲಿಯವರ ಒತ್ತಾಯಕ್ಕೆ ಓಕೆ ಇರಲಿ ಎನ್ನುವ ಡಿಸಿಷನ್ ತೆಗೆದುಕೊಂಡಿದ್ದರು. ಹೀಗೆ ಫೋರ್ ಮಂತ್ಸ್ ಆದಾಗ ಆಕ್ಸಿಡೆಂಟಿನಲ್ಲಿ ಅವರು ತಮ್ಮ ಮೊದಲ ಮಗುವನ್ನು ಕಳೆದುಕೊಳ್ತಾರೆ. ಅವರ ಪರಿಸ್ಥಿತಿ ಯಾರಿಗೂ ಬೇಡ, ಅವರಿಗೆ ಜೀವನವೇ ಬೇಡ ಎನಿಸುತ್ತಿತ್ತು. ಆದರೆ ತಕ್ಷಣ ಹೊಟ್ಟೆಯಲ್ಲಿರುವ ಜೀವದ ನೆನಪಾಗುತ್ತಿತ್ತಂತೆ. ಆಗ ಅವರಿಗೆ ಅವರೇ ಸಮಾಧಾನ ಮಾಡಿಕೊಳ್ಳುತ್ತಿದ್ದರು. ಅಲ್ಲದೆ ಅಲ್ಲಾಹನನ್ನು ಸ್ತುತಿಸುತ್ತಿದ್ದರು. ಯಾಕೆಂದರೆ ಅಲ್ಹಮ್ದುಲಿಲ್ಲಾ, ಅಲ್ಲಾಹನ ಕರುಣೆ ನೋಡಿ, ಅವರಿಗೆ ಆ ಕಷ್ಟ ಬರಲಿತ್ತು, ಅದಕ್ಕೆ ಅದಕ್ಕಿರುವ ಸೊಲ್ಯೂಷನ್ ಕೂಡ ಮೊದಲೇ ಕೊಟ್ಟಿದ್ದ. ಅವರಿಗೆ ಅವರಿಂದ ದೂರವಾದ ಮಗುವಿನ ದುಃಖವಿದೆ, ಆದರೆ ಆ ಮಗುವಿನ ಮುಖ ನೋಡಿ ಈ ದುಃಖವನ್ನು ಮರೆಯುತ್ತಾರೆ. ದುಃಖವನ್ನು ಮರೆಯುವ ಶಕ್ತಿ ಅಲ್ಲಾಹ್ ಮೊದಲೇ ಕೊಟ್ಟಿದ್ದಾನೆ ನೋಡಿ, ಅಲ್ಹಮ್ದುಲಿಲ್ಲಾ. ಅದೇ ರೀತಿ ಒಂದು ಸ್ನೇಹಿತೆ ಕಮೆಂಟ್ ಮಾಡಿದರು, ಏನೆಂದರೆ, ನನಗೆ ನಮಾಜ್ ಬಿಟ್ಟು ಬೇರೇನೂ ಬರಲ್ಲ, ಆದರೆ ಅದನ್ನೂ ಸರಿಯಾಗಿ ಮಾಡೋಕ್ಕಾಗ್ತಿಲ್ಲ, ನಮಾಜ್ ಬಿಟ್ಟಿದ್ದಕ್ಕೆ ಭಯನೂ ಕಾಡ್ತಿದೆ ಅಂತ ಸಲಹೆ ಕೊಡಿ ಅಂತ ಕೇಳಿದರು. ಸಲಹೆ ಕೊಡುವಷ್ಟೆಲ್ಲ ದೊಡ್ಡವಳಲ್ಲ, ಆದರೆ ನನಗೆ ಗೊತ್ತಿರುವುದು, ನಾನು ಇನ್ನೊಬ್ಬರಿಂದ ಕೇಳಿ ತಿಳಿದುಕೊಂಡಿರುವುದು, ಓದಿ ತಿಳಿದುಕೊಂಡಿರುವುದನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬಲ್ಲೆ. ನೋಡಿ ಸಿಸ್ಟರ್, ನಿಮಗೆ ನಮಾಜ್ ತಪ್ತಿರೋದಕ್ಕೆ ಭಯ ಕಾಡ್ತಿದೆ ಅಂದರೆ ಖಂಡಿತ ಅಲ್ಲಾಹ್ ತಾಲಾ ನಮಾಜ್ನ ತೌಫಿಕ್ ನಿಮಗೆ ಕೊಟ್ಟಿದ್ದಾನೆ. ನೀವು ಸ್ವಲ್ಪ ಪ್ರಯತ್ನ ಪಡಬೇಕಷ್ಟೆ. ನೋಡಿ, ನೀವು ಏನೂ ಬರಲ್ಲ ಅಂತ ಯಾಕೆ ಬೇಸರ ಪಟ್ಕೊಂಡಿದ್ದೀರಾ? ಅಲ್ಹಮ್ದುಲಿಲ್ಲಾ, ನಮಾಜಾದರೂ ಬರುತ್ತಲ್ವಾ, ಅದಕ್ಕೆ ಖುಷಿ ಪಡಿ. ನೀವು ಮನಸ್ಸು ಮಾಡಿದರೆ ಪ್ರತಿಯೊಂದನ್ನು ನಿಧಾನವಾಗಿ ಕಲಿಯಬಹುದು. ಈಗ ಕಲಿಯುವುದಕ್ಕೆ ಏನೂ ಕಷ್ಟವಿಲ್ಲ, ಸರ್ಚ್ ಮಾಡಿದರೆ ಎಲ್ಲನೂ ಸಿಗುತ್ತೆ.
ನಿಮಗೆ ಬೇಕಾದ ಲ್ಯಾಂಗ್ವೇಜಲ್ಲಿ ಸಿಗುತ್ತೆ, ಕಲಿಬಹುದು. ಮೊದಲು ನೀವು ನಮಾಜ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಎಲ್ಲಕ್ಕಿಂತ ಮೊದಲು ಅಲ್ಲಾಹನೊಂದಿಗೆ ದುವಾ ಮಾಡಿ. ಐದು ಹೊತ್ತಿನ ಫರ್ಜ್ ನಮಾಜನ್ನು ಖಳಾ ಆಗದೆ ನಿರ್ವಹಿಸಲು ತೌಫೀಕ್ ನೀಡೆಂದು. ಒಂದೇ ಸಲಕ್ಕೆ ಇದು ಆಗಲ್ಲ, ನಿಧಾನವಾಗಿ ಒಂದೊಂದೇ ಸ್ಟೆಪ್ನ ಇಡ್ತಾ ಹೋಗಿ. ನಾನು ಕೂಡ ಹೀಗೆ ಮಾಡಿದ್ದು. ಅಲ್ಹಮ್ದುಲಿಲ್ಲಾ, ನಮಾಜ್ ಚಿಕ್ಕಂದಿನಿಂದಲೇ ಮಾಡ್ತಾ ಇದ್ದರೂ ಕೂಡ ಯಾವುದಾದರೊಂದು ಮಿಸ್ ಆಗ್ತಾನೇ ಇತ್ತು. ಎಷ್ಟೋ ಸಲ ಖಜಾ ಮಾಡಲೇಬಾರದು ಅಂದ್ಕೊಂಡಿರ್ತಿದ್ದೆ. ಹಾಗೆ ಒಂದು ನಾಲ್ಕು ದಿನ ಟೈಮಿಗೆ ಸರಿಯಾಗಿ ನಿರ್ವಹಿಸುತ್ತಿದ್ದೆ. ಮತ್ತೆ ಯಾವುದಾದರೊಂದು ಕಾರಣದಿಂದ ಖಜಾ ಆಗ್ತಾ ಇತ್ತು. ಅಲ್ಲಿಗೆ ರೂಟೀನ್ ತಪ್ತಿತ್ತು. ಅವಾಗ ಆವಾಗ ಭಯ ಶುರು ಆಗೋದು, ಅಯ್ಯೋ ಈ ರೀತಿ ಬಿಟ್ಟು ಬಿಟ್ಟು ನಮಾಜ್ ಮಾಡಿದರೆ ಜಾಸ್ತಿನೇ ಶಿಕ್ಷೆ ಸಿಗುತ್ತೆ ಅಂತ ಉಸ್ತಾದ್ ಹೇಳಿದ್ದು ನೆನಪಾಗುತ್ತಿತ್ತು. ಮತ್ತೆ ಶುರು ಮಾಡೋದು. ಆದರೆ ಆವಾಗ ದುವಾದ ಇಂಪಾರ್ಟೆನ್ಸ್ ಅಷ್ಟೊಂದು ಗೊತ್ತಿರಲಿಲ್ಲ. ಎಷ್ಟೋ ಸಲ ನಮಾಜ್ನ ನಂತರದ ದುವಾವನ್ನೂ ಸರಿಯಾಗಿ ಮಾಡ್ತಾ ಇರಲಿಲ್ಲ. ನಮಾಜೆಲ್ಲ ಸರಿಯಾಗಿ ಮಾಡಿ ದುವಾದಲ್ಲಿ ಮಾತ್ರ ಅರ್ಜೆಂಟ್. ಕೆಲವೊಂದು ಸಲ ಯಾ ಅಲ್ಲಾ, ಎಲ್ಲನೂ ನಿನಗೆ ಗೊತ್ತಿದೆ, ನನಗೆ ಏನು ಬೇಕಂತನೂ ಗೊತ್ತಿದೆ, ಮತ್ತೆ ಯಾಕೆ ನಾನು ಮತ್ತೆ ಅದನ್ನು ಕೇಳೋದು ನಿನ್ನಲ್ಲಿ ಅಂತ ಸರಿಯಾಗಿ ದುವಾನೇ ಮಾಡ್ತಾ ಇರಲಿಲ್ಲ. ದುವಾ ಮಾಡ್ತಾ ಇರಲಿಲ್ಲ ಅನ್ನೋದಕ್ಕಿಂತ ದುವಾದ ಇಂಪಾರ್ಟೆನ್ಸ್ ನಮಗೆ ಗೊತ್ತಿರಲಿಲ್ಲ ಅನ್ ಅನ್ಬೋದು. ಇವಾಗ ಬೇಸರ ಆಗುತ್ತೆ. ಯಾವಾಗ ದುವಾದ ಇಂಪಾರ್ಟೆನ್ಸ್ ಗೊತ್ತಾಗುತ್ತಿರ್ತಿದ್ರೆ, ಆವಾಗಲೇ ಗೊತ್ತಿರ್ತಿದ್ರೆ ನಾವು ಏನೆಲ್ಲ ದುವಾ ಮಾಡ್ಬೋದಾಗಿತ್ತು, ಎಷ್ಟೊಂದು ಟೈಮ್ ವೇಸ್ಟ್ ಮಾಡಿದ್ವಿ ಅನಿಸುತ್ತೆ. ಆದರೆ ಅಲ್ಹಮ್ದುಲಿಲ್ಲಾ, ಇವಾಗ ದುವಾದ ಇಂಪಾರ್ಟೆನ್ಸ್ ತಿಳಿದ ಮೇಲೆ ದುವಾದ ಮೊದಲ ಪದನೇ ಇದಾಗಿದೆ, ಮರಣದವರೆಗೂ ಫೈವ್ ಟೈಮ್ಸ್ ಖಲಾ ಆಗದೆ ನಮಾಜ್ ನಿರ್ವಹಿಸಲು ತೌಫೀಕ್ ನೀಡೆಂದು, ಹಾಗೂ ಮರಣವೂ ಕೂಡ ಯಾವುದಾದರೊಂದು ನಮಾಜಿನ ಸುಜೀದಿನಲ್ಲೇ ಆಗಿರಬೇಕೆಂದು. ಅಲ್ಹಮ್ದುಲಿಲ್ಲಾ, ಇವಾಗ ಖಲಾ ಆಗದೆ ನಮಾಜ್ ನಿರ್ವಹಿಸಲು ಸಾಧ್ಯವಾಗ್ತಿದೆ. ಸಿಸ್ಟರ್, ನೀವು ಕೂಡ ಪ್ರಯತ್ನ ಪಡಿ. ಮೊದಮೊದಲು ಸ್ವಲ್ಪ ಕಷ್ಟ ಆಗುತ್ತೆ. ಹೋಗ್ತಾ ಹೋಗ್ತಾ ನೀವು ನಮಾಜನ್ನು ಬಿಡಬೇಕಂದ್ರೂ ಅದು ಸಾಧ್ಯನೇ ಆಗಲ್ಲ. ಏನೋ ಒಂಥರ ಅಸಮಾಧಾನ ಅನಿಸುತ್ತೆ. ಪೀರಿಯಡ್ಸ್ ಟೈಮ್ನಲ್ಲೂ ಕೂಡ ಯಾವಾಗ ಸೆವೆನ್ ಡೇಸ್ ಆಗಿ ಕಂಪ್ಲೀಟ್ ಆಗಲಿಲ್ಲ, ಯಾವಾಗ ನಮಾಜ್ ಮಾಡಲಿಲ್ಲ ಅಂತ ಅನಿಸೋಕೆ ಶುರು ಆಗುತ್ತೆ. ಸಿಸ್ಟರ್, ಸಾಧ್ಯವಾದರೆ ಅದರ ಜೊತೆ ತಹಜ್ಜುದ್ ನಮಾಜ್ ಮಾಡಲು ಪ್ರಯತ್ನಿಸಿ. ಇದರ ಬಗ್ಗೆ ಸಿಂಪಲ್ಲಾಗಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ವಿಡಿಯೋ ಇದೆ, ಅದನ್ನು ಮತ್ತೆ ಮತ್ತೆ ಕೇಳಿ, ಅರ್ಥ ಆಗುತ್ತೆ. ಟ್ರೈ ಮಾಡಿ. ತಹಜ್ಜುದಲ್ಲಿ ಕೇಳಿದ ಎಲ್ಲಕ್ಕೂ ಉತ್ತರವಿದೆ. ಇನ್ಶಾ ಅಲ್ಲಾ ನಿಮಗೂ ಸಮಾಧಾನ ಸಿಗಬಹುದು. ಸಿಸ್ಟರ್, ಮತ್ತೆ ಮತ್ತೆ ಹೇಳೋದೇನೆಂದರೆ ಯಕೀನ್ನೊಂದಿಗೆ ತವಕ್ಕುಲ್ನೊಂದಿಗೆ ದುವಾ ಮಾಡಿ.
ಸ್ನೇಹಿತರೆ, ಈ ಸಿಸ್ಟರಿಗೋಸ್ಕರ ದುವಾ ಮಾಡಿ. ಯಾರಾದರೂ ಒಬ್ಬರ ಆಮೀನಾದರೂ ಸ್ವೀಕಾರ ಆಗಬಹುದು. ಕೊನೆಯವರೆಗೂ ನಮಾಜ್ ಮಾಡುವ, ಕುರ್ಆನ್ ಓದುವ, ಉಪವಾಸ ಹಿಡಿಯುವ, ಈಮಾನ್ನೊಂದಿಗೆ ಮರಣ ಹೊಂದುವ ಸೌಭಾಗ್ಯ, ತೌಫೀಕ್ ನಮಗೆಲ್ಲರಿಗೂ ಅಲ್ಲಾಹ್ ತಾಲಾ ನೀಡಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ಅಸ್ಸಲಾಮು ಅಲೈಕುಮ್, ಅಲ್ಲಾ ಹಾಫೀಸ್.